ಅಮ್ಮಮ್ಮ.
ವಿಚಿತ್ರ ವಿಚಿತ್ರವಾಗಿರೋ ಫ್ರೂಟ್ಸ್ ಎಲ್ಲ ಇದ್ದಾವೆ. ಹ್ಯೂಜ್ ಸಪೋರ್ಟ್ ಕೊಡ್ತೀರಾ ನನಗೂ.
ನೀನೇ ಗೋಲ್ಡು, ನಿನಗೇನ್ಕೋ gold? Apple.
So hi, hello, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel. So okay, ಇವತ್ತಿನ ಬ್ಲಾಗು ತಮ್ಮನೇಲಿ ನೋಡಿರ್ತೀರಾ. ಅದಕ್ಕಿಂತ ಮುಂಚೆ ಗೈಸ್, ಸಿಕ್ಕಾಪಟ್ಟೆ ಹ್ಯೂಜ್ ಸಪೋರ್ಟ್ ಕೊಡ್ತೀರಾ ನನಗಂತೂ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ನನಗೆ 400K ಆಗಿದ್ದು ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಏನೋ. ಸೊ ಇವಾಗ ಆಗಲೇ ನೋಡೋ ಸಬ್ಸ್ಕ್ರೈಬರ್ಸ್ ಆಗಲೇ 25,000, 26,000 ಜಾಸ್ತಿ ಆಗಿದ್ದಾರೆ. So thank you so much. Huge support, huge support guys. Much love, much love. ಹಿಂಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಗೆ ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳು ತೊಗೊಂಬರ್ತೀನಿ. ಆದಷ್ಟು ನಾನು ಟ್ರೈ ಮಾಡ್ತೇನೆ ಗೈಸ್, ಬೇರೆ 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 ಥರ ಮಾಡೋಣ ಅಂತ. ನಾನು ಜಾಸ್ತಿ ಫೋಕಸ್ ಮಾಡ್ತೇನೆ ಫ್ಯಾಮಿಲಿ ಮೇಲೆ. ಹಂಗೆ ಹೋಗ್ತಾ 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 ಹಂಗೇ ಬೇರೆ ಫ್ರೆಂಡ್ಸ್ನೆಲ್ಲ ಹಾಕ್ಕೊಂಡು ಚಾಲೆಂಜಸ್ ಮಾಡಿ ದೊಡ್ಡ ದೊಡ್ಡದಾಗಿ ಮಾಡೋಕ್ಕಂತ ತುಂಬ ಪ್ಲ್ಯಾನ್ಗಳಿದೆ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸೊ ಓಕೆ, ಇವತ್ತಿನ ಬ್ಲಾಗು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನಮ್ಮ ಕುಶಾನಿ ಇಲ್ಲೇ ಅವಳೆ ನೋಡಿ. ಹಾಯ್ ಕುಶಾನಿ. ಇವಾಗ ಮಲ್ಕೊಂಡು ಎದ್ದೋಳು ಗೈಸ್ ಕುಶಾನಿ, ತಲೆಗೆ ಎಣ್ಣೆ ಹಚ್ಕೊಂಡು, ಕ್ಯೂಟ್ ಬೇಬಿ. ಹಾಂ, ಹಾಯ್ ಮಾಡು. ಅಮ್ಮನ ಮಿಸ್ ಮಾಡ್ಕೊತಿದ್ಯಾ ಕುಶಾನಿ? ನೀವು ಅಮ್ಮನ ಮಿಸ್ ಮಾಡ್ಕೊತಿದ್ಯಾ? ಅಮ್ಮನ್ನ ಚೈನ ಮಿಸ್ ಮಾಡ್ಕೊತಿದ್ಯಾ? ಚೈ ಅನ್ನು, ಮಿಸ್ you ಅನ್ನು, ಮಿಸ್ you ಚೈ ಅನ್ನು, ಲವ್ you ಅನ್ನು, ಲವ್ you ಚೈ ಅನ್ನು. ಅನ್ನಲ್ವಾ? ಸೊ ಗೈಸ್, ಏನಿಲ್ಲ, ಈ ವ್ಲಾಗಲ್ಲಿ ನನ್ನ ಸಬ್ಸ್ಕ್ರೈಬರ್ಗೆ ನಾನು ಒಂದು ಗಿವ್ ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರಿಗೆ ಐಬ್ರೋಸ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಮ್ಮ ಅಮ್ಮ ಮಾಡ್ತೀಯ ಗೊತ್ತಾ? ಅಕಸ್ಮಾತ್ ಯಾರಿಗೆ ಯಾರನ್ನ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ, ಸೊ ಬನ್ನಿ, ಅದು ಏನು ಐಬ್ರೋಸ್ ಅಂದರೆ ಏನು, ಅದು ಹೆಂಗೆ ಹೆಂಗೆ ಆಗುತ್ತೆ, ಸೊ ಪ್ರತಿಯೊಂದು ಪ್ರೊಸೀಜರ್ ಎಲ್ಲ ಇದೆಲ್ಲ ಇರುತ್ತೆ. ಸೊ ನಾವು ಅಮ್ಮಗೆ ಮಾಡಿಸಿ ನಿಮ್ಗೆ ತೋರಿಸ್ತೀನಿ ಬನ್ನಿ ಫಸ್ಟು. Hi mother India.
ನಮಸ್ತೆ ಎಲ್ಲರಿಗೂ.
ನೋಡ್ಬೋದು, ನಮ್ಮ ಅಮ್ಮಗೆ ನಾನು ಮೈಕ್ರೋ ಬ್ಲೇಡಿಂಗ್ ಮಾಡ್ತೀವಿ ಗೊತ್ತಾ? ಸೊ ಹಿಂಗೆ ಮಾಡ್ತಿದ್ದೆ ನಮ್ಮ ಅಮ್ಮಗೆ. ಅವ್ರಿಗೆ ಇಲ್ಲೊಂದು ಚೂರು ಇರಲಿಲ್ಲ, ಇವಾಗ ಸ್ವಲ್ಪ ಪರ್ಫೆಕ್ಟಾಗಿ ಬಂದಿದೆ. ಅವ್ರು ಎಣ್ಣೆ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಕಾಣಿಸಿಲ್ಲ ಅಷ್ಟೇ ಅದು. ನಿಂಗೆ ಹೆಂಗೆ ಮಾಡಿಸಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಗಿವ್ ಕೊಡ್ತಿದ್ದೀನಿ. ಸೊ ಒಂದು ಹುಡುಗಿ ಬರ್ತಿದ್ದಾರೆ ತುಮಕೂರಿಂದ, ಸೊ ಅವ್ರಿಗೆ ಮಾಡಿಸ್ತಾ ಇದೀನಿ. ಓಕೆ, ನಾವು ಹೋಗ್ಬಿಟ್ಟು ಮಾಡಿಸ್ಕೊಂಡ್ ಬರ್ತೀನಿ. ಸೊ ಬಂದು
ನಾನೇ ಅವತ್ತಿಂದ ಕೇಳ್ತಾ ಇದ್ದಿದ್ದು, ಅದಕ್ಕೆ ಉಳ್ಕೊಂಡ್ಬಿಟ್ಟಿದ್ದೆ, ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದ್ದೆ, ಬೇಗ ಮಾಡಿಸು ಬೇಗ ಮಾಡಿಸು, ಟೈಮ್ ಆಯಿತು ಟೈಮ್ ಆಯಿತು ಅಂತ ನಾನೇ ಹೇಳ್ತಾ ಇದ್ದೆ. ಸೊ ಒಳ್ಳೇದಾಗಲಿ.
ಓಕೆ ಕುಶಾನಿ, ಬಾಯ್ ಕುಶಾನಿ, ಹೋಗಿ ಬರ್ತೀನಿ. ಬಾಯ್ ಮಾಡು.
ಬಾಯ್ ಮಾಡು. ಅವ್ನು ಆಚೆ ಹೋಯ್ತೀನಿ ಅಂದ್ರೆ ಇರಿಟೇಷನ್.
ಏನಕ್ಕೆ ಇರಿಟೇಷನ್ ಅವಳಿಗೆ? ಅವಳಿಗೆ ಇರಿಟೇಷನ್ ಇಲ್ಲ ಕುಶಾನಿ.
ಹೋಗ್ಬಾರ್ದು, ಅವಳಿಗೆ ಕಣ್ಣು ಮುಂದೆನೇ ಇರಬೇಕು. ನಾನು ಎಲ್ಲೂ ಹೋಗ್ಬಾರ್ದು, ನೀನು
ನಾನು ಹೋಗಿ ಬರ್ತೀನಿ, ಓಕೆನಾ? ನಿನ್ಗೆ ತೊಗೊಂಬರ್ತೀನಿ, ತಿಂಡಿ ತೊಗೊಂಬರ್ತೀನಿ, ತಿಂಡಿ.
ಏನ್ ಬೇಕಪ್ಪ ನಿಂಗೆ? ಏನ್ ತರ್ಬೇಕು ಹೇಳು? ನೀನು ತರ್ಬೇಡ, ಮನೇಲಿ.
ಮನೆಗೆ ಬಾ ಅಷ್ಟೇ. ಅನ್ನ ಅನ್ನ ಬೇಕಾ?
ಹಣ್ಣು.
ಹಣ್ಣು ಬೇಕಾ? ಸರಿ, ಹಣ್ಣು ತೊಗೊಂಬರ್ತೀನಿ, ಓಕೆನಾ? ಯಾವ ಹಣ್ಣು ಬೇಕಾ ಮನೆಗೆ? ಯಾವ ಹಣ್ಣು ಬೇಕು? ಯಾವ ಹಣ್ಣು?
Banana, banana, apple.
Apple, orange. ಹ್ಞೂ ಸರಿ, ತೊಗೊಂಬರ್ತೀನಿ. ಬಾಯ್.
ಆದ್ರೂ ಒಂಥರ
ಅಳ್ತಾಳೆ ನೋಡಿ guys, ಅಳ್ತಾಳೆ.
ಸೊ ಬನ್ನಿ ಹೋಗ್ಬಿಟ್ಟು ಇವಾಗ JP ನಗರ್ಗೆ ಹೋಗ್ಬೇಕು ಗೈಸ್. ನಾನು JP ನಗರ್ಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ಬನ್ನಿ ಹೋಗೋಣ ಹಂಗ ಒಂದು. ಸೊ ಗಾಯ್ಸ್, ಅನ್ಫಾರ್ಚುನೇಟ್ಲಿ ಸ್ವಲ್ಪ ಡಿಲೇ ಆಯಿತು ನಮ್ಮ ಸಬ್ಸ್ಕ್ರೈಬರ್ ಬರೋದು ಮತ್ತು ನಮ್ಮ HK ಕೇಳಿದೆ. ಸೊ ಟೈಮಿಂಗ್ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಸೊ ಅದಕ್ಕೆ ಇವತ್ತು ಪ್ಲ್ಯಾನ್ನ ಕ್ಯಾನ್ಸಲ್ ಆಗಿದೆ. ಸೊ ಅದಕ್ಕೆ ಪ್ಲ್ಯಾನ್ ಇವತ್ತು ಕ್ಯಾನ್ಸಲ್ ಆಗಿದೆ. ಬೇಜಾರಾಯಿತು. ಸೊ ಅವ್ರಿಗೂ ಸಾರಿ ಕೇಳಿದೆ, ನಮ್ಮ ಸಬ್ಸ್ಕ್ರೈಬರ್ಗೂ ಕೂಡ ಮತ್ತು ಇವ್ರಿಗೂ ಕೂಡ. ಟೈಮ್ ಸ್ವಲ್ಪ ಆ ಕಡೆ ಈ ಕಡೆ ಅದು, ಅವರು ತುಮಕೂರಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೇ ಆ ಪ್ಲ್ಯಾನೇ ಕ್ಯಾನ್ಸಲ್ ಮಾಡಿ, ಸೊ ನೆಕ್ಸ್ಟು ಯಾವಾಗಾರು ಕಮಿಂಗ್ ಡೇಸಲ್ಲಿ ಅದನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಏನು ವ್ಲಾಗಿ ಅದನ್ನೇ ಸ್ಟಾರ್ಟ್ ಮಾಡೋ, ಆ ವ್ಲಾಗೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿದ್ರೆ ಹಿಂಗಾಗೋಯ್ತು. ಓಕೆ ಬನ್ನಿ, ಇವಾಗ ನಮ್ಮ ಕುಶಾನಿಗೆ ಫ್ರೂಟ್ಸ್ ಬೇಕಂತೆ. ಸೊ ಫ್ರೂಟ್ಸ್ ತೊಗೊಂಡೋಗಿ ಮನೆಗೆ ಕೊಡೋಣ. ಸೊ ನೋಡೋಣ, ಏನೋ ಆದರೆ ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ನನಗೆ ಅಕಸ್ಮಾತ್ ಏನೋ ಕಂಟೆಂಟ್ ಸಿಕ್ಕಿದ್ರೆ ಸೊ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಆ್ಯಪಲ್ ತೊಗೊಳಕ್ಕೆ ಬಂದಿದ್ದೆ. ಇಲ್ಲಾಂದ್ರೆ ಬೇರೆ ಫ್ರೂಟ್ ನೋಡಿದೆ ಗೈಸ್, ಈ ಯಾವ ಫ್ರೂಟ್ ಗೊತ್ತಾಗ್ತಿಲ್ಲ, ಗೊತ್ತಿರೋ ಕಮೆಂಟ್ ಮಾಡಿ. ಫ್ರೂಟ್ ಹೆಸರು ಪ್ಲಮ್ಸಾ? ಪ್ಲಮ್ಸ್ ಅಂದರೆ ಆಪಲ್ ಏನ ಇದೂ ಗೈಸ್? ಪ್ಲಮ್ಸ್ ಆಪಲ್ ನೋಡಿ ಗೈಸ್ ಹೆಂಗಿದೆ, ಚೆನ್ನಾಗಿದೆಯಲ್ಲ. ಇವರು ಅಂಗಡಿಯಲ್ಲಿ ವಿಚಿತ್ರ ವಿಚಿತ್ರವಾಗಿರೋ ಫ್ರೂಟ್ಸ್ ಎಲ್ಲ ಇದೆ ಗೈಸ್ ನಿಜವಾಗ್ಲೂ. ಬೇರೆ ಯಾವುದೋ ಐತಲ್ಲ, ಎಲ್ಲದು ಆ ಫ್ರೂಟ್?
ಆರೆಂಜ್ ಮ್ಯಾಂಡ್ರಿನ್ ಬೇಕಾ?
ಇನ್ನೊಂದು ವಿಚಿತ್ರವಾಗಿರೋ ಫ್ರೂಟ್ ಇತ್ತಲ್ಲ.
ಇಲ್ಲಿ
ಹಾಂ, ಇದು ಟೊಮೆಟೊನಲ್ಲ ಗೈಸ್, ಇದು ಹಣ್ಣಿದು. ಹೆಸರೇನಿರೋದು?
ಪರ್ಸಿಮನ್ ಫ್ರೂಟ್.
ಪರ್ಸಿಮನ್ ಫ್ರೂಟ್. ಕೇಳಿದ್ರೆ ಹೆಸರು ಇದ್ರದ್ದು, ನಾನು ಫಸ್ಟ್ ಟೈಮ್ ಕೇಳ್ತಿರೋದು. ಈ ಫ್ರೂಟ್ ಇದೆ, ಅದು ಆರೆಂಜ್.
ಮ್ಯಾಂಡ್ರಿನ್ ಬೇಕಾ?
ಆಮೇಲೆ ಇದು ನೋಡಿ ಗೋವಾ ಹೆಂಗಿದೆ. ನೀವು ಗೋವಾ ಚಿಕ್ಕ ಚಿಕ್ಕದು ನೋಡಿರ್ತೀರಾ, ಈ ಗೋವಾ ನೋಡಿ, ಕಾಶ್ಮೀರ್ ಗೋವಾ ಇದು. ಇದು ದೊಡ್ಡದಾಗೈತೆ, ದಪ್ಪದೈತೆ. ಹಂಗೆ ವಿಚಿತ್ರ ವಿಚಿತ್ರ ಫ್ರೂಟ್ಸ್ಗಳೆಲ್ಲ ಇರುತ್ತೆ. ಇದಂತೂ costliest fruit in the world berry. ಇದು ನೋಡಿ ಗೈಸ್ ಹೆಂಗೈತೆ ಈ ಆಪಲ್ಲು, ಸೀತಾಪಲ್ಲು. ಅಯ್ಯೋ ಅಯ್ಯೋ, ಒಳ್ಳೆ ಮಾವಿನಕಾಯಿ ಇದ್ದಂಗೆ ಐತಿ ಇದು ದಪ್ಪಕ್ಕೆ.
ಎಲ್ಲ 800 ಗ್ರಾಮ್ಸ್
ಸರ್ರಾಗೈತಾ ಸೈಜು? 800 ಗ್ರಾಮ ಇದು, 800 ಗ್ರಾಮ್ ಐತಿ ಇದು ಒಂದು. ನೋಡೋಣ ಇರೇ ಎಷ್ಟಿದೆ, ಹಾಂ ಎತ್ತಿ ನೋಡೋಣ.
ಆಗುತ್ತೆ ಹೆಚ್ಚು ಕಮ್ಮಿ.
ಬರುತ್ತೆ ಒಂದು ಕೆಳಗಡೆ ಇದೆಯಾ?
ಇನ್ನೂ ದಪ್ಪ, ಇನ್ನೂ ದಪ್ಪ ಬರುತ್ತೆ, ಕೆಳಗಡೆ ಇರುತ್ತೆ.
500 ಗ್ರಾಮ್ ಇದೆ, ಭಾಳ ಬಿಡಿ ಅದು. ಫುಲ್ ಇವಾಗ ಗಂಟ್ಲು ಹೋಗ್ಬಿಡುತ್ತೆ ಅದು ತಿಂದರೆ ಇವಾಗ ಈ ಟೈಮಲ್ಲಿ, ಕೋಲ್ಡ್ ಟೈಮಲ್ಲಿ. ಗೈಸ್ ಬರೀ ಫ್ರೂಟ್ಸ್ಗೆ ಇಷ್ಟಾಗಿದೆ, 1400 ರುಪೀಸ್ ಆಗಿದೆ. ಗೈಸ್ ಫ್ರೂಟ್ಸಿಗೆ 1400 ರೂಪಾಯಿ. ಫ್ರೂಟ್ ರೇಟ್ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ, ಮಳೆಗಾಲ ಅಲ್ವಾ, ಹಾಗೆ ಜಾಸ್ತಿ ಆಗಿದೆ ಫ್ರೂಟ್ ರೇಟ್ ಎಲ್ಲ. ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ ಗೈಸ್, ಒಂಥರ ಪೀಸಾಗಿದೆ ವೆದರು. ಈ ವೆದರಲ್ಲಿ ವಯನಾಡು, ಕೂರ್ಗು, ಕೇರಳ ಇಂಥ ಇಂಥ ಜಾಗಗಳೆಲ್ಲ ಹೋದ್ರೆ ಮಸ್ತಾಗಿರುತ್ತೆ ಫ್ಯಾಮಿಲಿ ಜೊತೆ. ಆದ್ರೆ ನಮ್ಮ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕು ನಾನು, ಆದ್ರೆ ನಮ್ಮ ಅಕ್ಕ ಫ್ರೀ ಇಲ್ವಲ್ಲ, ನಮ್ಮ ಅಕ್ಕನ ಸ್ವಲ್ಪ ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೆ ಅವಳೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೇನೆ ಮನೇಲೇ ಇದ್ದೀನಿ ಗೈಸ್. ಈ ವೆದರಲ್ಲಿ ಮಾಡ್ಕೊಂಡು ಮನೆ ಮಲ್ಕೊಳ್ಳೋಣ. ಇಷ್ಟು ಫ್ರೂಟ್ಸು, thanks ಮಗ. ಅಬ್ಬಾ ಇಷ್ಟು ಫ್ರೂಟ್ಸ್. ಮನೆ ಹೋಗೋಣ ಇವಾಗ. ಕುಶಾನಿ, I am back. ನೀನು ಅತ್ತೆಯಿಂದ ನಾನು ಬಂದ್ಬಿಟ್ಟೆ ಗೊತ್ತು ವಾಪಸ್ಸು. ನೀನು ಹಂಗೇನೋ ಕೇಳಿದೆ ಗೊತ್ತಾ, ನೋಡಿ ತೊಗೊಂಬಂದು ನಿಂಗೋಸ್ಕರ. ನಿಂಗೋಸ್ಕರ ನಾನು ಫ್ರೂಟ್ಸ್ ತಂದಿದ್ದೀನಿ, ಫ್ರೂಟ್ಸು, ಹಣ್ಣು ಹಣ್ಣು. ಏನು ಕೇಳಿದೆ ನನ್ನ ಹತ್ರ? ನಿಂಗೇನು ಬೇಕು ಅಂದಮ್ಮ ನೀನು? ಹಾಂ, ಏನು ಬೇಕು? ಹಣ್ಣು.
ಹಣ್ಣು ತಗೋ, ಹಣ್ಣು ನಿನಗೋಸ್ಕರ ಹಣ್ಣು.
ಕೊಡಿ ಬಟ್ಲು ಕೊಡಿ, ಈ ಬಟ್ಲು ಕೊಡು, ಇಸ್ಕೋ ಇಸ್ಕೋ.
thank you ಅವಳು ನನಗೆ.
ಹಣ್ಣು ಹೇಳು, thanks ಹೇಳು ಮಾಮಗೆ.
ಖುಷಿ, thank you ಅಂತ ಹೇಳು.
ಅಲ್ಲಿ ಹೇಳು, ಅಲ್ಲಿ thank you ಮಾಮ ಅನ್ನು.
Thank you Anu. Thank you, thank you. ಆಯಿತು. ಸೊ ಗೈಸ್, ಇವಾಗ ಊಟ ಗೀಟ ಮಾಡಿ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡ್ತೀನಿ ಪ್ಲ್ಯಾನ್ಸ್. ಮೋಸ್ಟ್ಲಿ ಇದು ನಾನು ಡೈಲಿ ವ್ಲಾಗ್ ಆಗುತ್ತೆ, ಫಸ್ಟು ಡೈಲಿ ವ್ಲಾಗ್ ನನಗೆ ಇದು. ಸುಮ್ಮನೆ ರ್ಯಾಂಡಮ್ ಸ್ಟಾರ್ಟ್ ಮಾಡಿದ್ದು. ನೋಡೋಣ ಇದು ಹೆಂಗೆ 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 ಆಗುತ್ತೆ ದಿವಸ ಪೂರ್ತಿ ತೋರಿಸ್ತೀನಿ ನಿಮ್ಗೆ ಅಷ್ಟೇ
ಈ ಪಾಪ ಮಳೆ ಹಿಡ್ಕೊಂಡ್ರೆ ಆಚೆಗೆ ಹೋಗೋಕ್ಕೆ ಬೇಜಾರು.
ಅಲ್ವಾ?
ಏ ಅಪ್ಪ, ಆ ಬಾಕಲ್ ತೆಗಿಯೋದಕ್ಕೆ ಆಗ್ತಿಲ್ಲ.
ಸಿಕ್ಕಾಪಟ್ಟೆ ಮಳೆ ಇದೆ.
ಕುಶಾನಿ ಪಾಪ ಆಚೆಗೆ ಹೋಗ್ಬೇಕಂತ ಹಠ ಮಾಡ್ತಾಳೆ, ಆಚೆಗೆ ಬಿಡೋಕ್ಕೆ ಭಯ ಆಗ್ತಿದೆ ನನಗೆ.
ಅವಳು ಸಾಕ್ಸ್ ಬೆಚ್ಚಗೆ ಮಾಡಮ್ಮ ಅವಳನ್ನ.
ಈ ಬಿಚ್ಚಾಕೋಳು ಎಲ್ಲನೂ ಸ್ನಾನ ಮಾಡಿಸ್ಬೇಕು ಇವಾಗ.
ಮಾಡಿಸು ಅವಳಿಗೆ.
ಹಠ ಮಾಡ್ತಿರ್ಲಿಲ್ಲ ಅಂತ ಸುಮ್ಬಿಟ್ಟೆ.
ಅನ್ನ ತಿಂತವಳೆ.
ಇವಾಗ ಅವಳು ಗೊತ್ತಾಗುತ್ತೆ ಹೆಂಗಂತಾಳು ಗೊತ್ತಾ, ಅಮ್ಮಮ್ಮ ಹಿಂಗಂತಾಳೆ.
ಹಾಂ ಹಾಂ, ಹೌದಾ ಕುಶಾನಿ?
ಹೆಂಗೆ ಕುಶಾನಿ, ಹೆಂಗೆ ಹೆಂಗ್ ತೋರಿಸ್ತಿ ಹೇಳು, ಅದು ಟೈಮ್ ಅಂತಾಳೆ, ವಾಸ್ ತೋರಿಸ್ತಾಳೆ ಹಿಂಗೆ.
ಕಳ್ಳಿ ಕಳ್ಳಿ ನೀನು, ಕಳ್ಳಿ. ಈಗ ಜಸ್ಟು ಒಂದೊಳ್ಳೆ ಫಿಲಮ್ ನೋಡಿದ್ವಿ ನಾನು ಮತ್ತು ಕುಶಾನಿ. ಕುಶಾನಿ ಫಿಲಮ್ ಹೆಂಗಿತ್ತು? ಹಾಂ ಗೈಸ್, ಇವಳು ಫಿಲಮ್ ನೋಡೋಕ್ಕೆ ಬಿಡಲ್ಲ ಗೈಸ್, ಇರಿಟೇಟ್ ಮಾಡ್ಬಿಟ್ಲು. ಹಾಫ್ ಆ್ಯಂಡ್ ಹಾಫ್ ನೋಡ್ಬಿಟ್ಟು ಫುಲ್ ಮುಗಿಸೀನಿ. ಸಖತ್ತಾಗಿ picture. After so many days ನಾನು ಕೂತ್ಕೊಂಡು ಮನೆಗೆ ಕೂತ್ಕೊಂಡು ಆರಾಮಾಗಿ ಮೂವಿ ನೋಡಿದ್ದು ಇವತ್ತೇ. ನೀವು ಲ್ಯಾಪ್ಟಾಪ್ ತೊಗೊಂಬಂದ್ಬಿಟ್ಟು ನಾನು ಲ್ಯಾಪ್ಟಾಪ್ನ ಕರೆಕ್ಟಾಗಿ ಯೂಸೇ ಮಾಡ್ತಿರ್ಲಿಲ್ಲ. ಇವತ್ತು ಆರಾಮಾಗಿ ಕೂತ್ಕೊಂಡು ಮನೇಲಿ ಚಳಿಗೆ ರಗ್ಗೆಲ್ಲ ಹೊಚ್ಕೊಂಡು ಮಸ್ತಾಗಿ ಫಿಲಮ್ ನೋಡಿದೆ. ನಮ್ಮ ಒಳ್ಳೆ ಊಟ ಮಾಡಿಕೊಟ್ರು, ಬಿಸಿ ಬಿಸಿ ತಿನ್ಕೊಂಡೆ. ಚೆನ್ನಾಗಿತ್ತು ಡೇ ಇವತ್ತು. ಇವಾಗ ಆಚೆ ಹೋಗ್ಬೇಕು ನಾವು ಅಮ್ಮನ ಜೊತೆ, ನೋಡೋಣ ಅದೆಲ್ಲ ಹೋಗ್ತೀವಂತ. ನೋಡಿ ಇವಳೇನೋ ಮಾಡ್ತಾಳೆ, ನನ್ನ ಫೋನ್ ತೊಗೊಂಡು ಓದ್ತಾವಳೆ. ಕೊಡಿ ಇಲ್ಲಿ ನಾವು ನೋಡಿ ಅಂತ ನನ್ನ ಫೋನ್ನ. ಸೊ ಸುಮಾರು ಜನ ಹೇಳ್ತಾರೆ ಡೈಲಿ ವರ್ಕ್ ಮಾಡಿ ಅಂತ. ಡೈಲಿ ವರ್ಕ್ ಮಾಡೋದಕ್ಕೆ ಕಂಟೆಂಟೇ ಸಿಗಲ್ಲ ಗೈಸ್. ಡೈಲಿ ವರ್ಕ್ ಏನಂತ ಮಾಡೋದು ಗೊತ್ತಿಲ್ಲ, ನೋಡೋಣ. ಏನೋ ಕಂಟೆಂಟ್ಸ್ ಹಂಗೆ ಸಿಕ್ಕಿದ್ರೆ ಡೈಲಿ ವರ್ಕ್ ಮಾಡ್ತೀನಿ. ಇವಳೆ ಕಂಟೆಂಟ್ ನನಗೆ ಗೈಸ್, ಖುಷಿಯೇ ಕಂಟೆಂಟ್ ನನಗೆ. ಸೊ ಇವಾಗ ಆಚೆ ಹೋಗ್ಬೇಕು ನಾವು ಅಮ್ಮನ ಜೊತೆ. ಸೊ ಅದೆಲ್ಲ ಹೋಗ್ತೀವಿ ಅಂತ ಗೊತ್ತಿಲ್ಲ. ಅಮ್ಮ ಜೊತೆ ಹೋಗ್ಬಿಟ್ಟು ಬರೋಣ ಬನ್ನಿ. ಕುಶಾನಿ ಚಪ್ಪಲಿ ನೋಡಿ ಎಷ್ಟು ಚೆನ್ನಾಗಿದೆ. ಕುಶಾನಿ ಚಪ್ಪಲಿ ತೋರಿಸು. ವಾವ್, ಕ್ಯೂಟಾಗಿದೆ. ತೋರಿಸು ಅಂದರೆ ಇನ್ನೂ ಓವರ್ ಸ್ಕೋಪ್ನಿ ಅಂತ. ನಂದು ಚೆನ್ನಾಗಿದ್ಯಾ ಟೀ ಶರ್ಟು?
ವಾಸನೆ ಅಂತೆ.
ವಾಸನೆ ಅಂತ ಗೈಸ್ ನನ್ನ ಶರ್ಟ್ ಎಷ್ಟು ಗಮ್ ಅಂತ ಇನ್ನು ಸೆಂಟ್ ಹಾಕೊಂಡು ಇವಾಗ ವಾಸನೆ ಅಂತಾಳೆ. ಸೊ ಆಚೆ ಹೋಗ್ತಾಯಿದ್ದೀವಿ, ಮನೆ ಅದೆಲ್ಲ ಹೋಗ್ತೀವಿ ಅಂತ ತೋರಿಸ್ತೀನಿ. ಜಗಳ ಗೈಸ್, ಫೈಟ್ ನೋಡಿ, ಫೈಟ್ ಇವಾಗ
ಹತ್ಕೊಂಡು ಅವರು ಹತ್ತಿದ್ರು.
ಫೈಟ್ ಆಗುತ್ತೆ ನೋಡಿ ಇವಾಗ.
ಏನಾಗ್ಬಿಟ್ಟಿದೆ, ಏನಾಗಿದೆ ನೋಡಿ, ಆಗಿರೋ ನೋಡಿ ರೀ, ಬಂದ್ರೆ ಇಲ್ಲಿ ಗುದ್ದಾಟ್ ಹೆಂಗಾಯ್ತು.
ಏನಾಯ್ತಮ್ಮ? ಯಾವ ಭಯ್ಯ? ನಮ್ಮ ಮನೆ ಕೆಳಗಡೆ ಯಾವಾಗಲೂ ಒಂದು ಜಗಳಗಳು ಆಗ್ತಿರೋದು ಗೈಸ್. ಒಂಥರ ಹಬ್ಬ ಇದು ನಮ್ಮ ಮನೇಲಿ ಜಗಳ ಆಗೋದು. ಖುಷಿನೇ ಜಗಳ ತುಂಬ ಇಷ್ಟ ನೋಡಿ, ಜಗಳ ಹೆಂಗೆ ನೋಡ್ತಾವಳೆ. ಏನು ಬಸ್ಟು ಮಳೆನೇ ಹೆಂಗೆ ಇದು ಈ ಥರ ಮಳೆ ಬರ್ತೈತೆ, ನಿಲ್ತಾನೆ ಇಲ್ಲ ಮಳೆ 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 ಫುಲ್ ಕೊಚ್ಚ ಆಗ್ಬಿಟ್ಟಿದೆ.
ಏನ್ ಮಾಡ್ಕೊಡ್ಬೇಕು?
ಏನಾಗಿದೆ? ಏನಾಗಿದೆ? ಏನಾನ ಆಗಿದ್ರೆ ಹೇಳಿ ಮಾಡ್ಕೊಡ್ತೀನಿ. ನೀವು ಬನ್ನಿ, ತೋರಿಸ್ತೀನಿ. ಗೊತ್ತಿರುತ್ತೀನಿ.
ಏನಾಯ್ತಣ್ಣ?
ಸರಿಯಾಗಿ ಹೊಡೆದ್ಬಿಟ್ರು ಸರ್. ಟ್ಯಾಕ್ ಕೇಳಿ ಬೇಕಾದ್ರೆ ಹೊಡೆದಕ್ಕೆ ನನ್ಗೆ ಬೆನ್ನು ಮುಂದಕ್ಕೆ ಹೊಂಟೋಯ್ತು ನನಗೆ. ಎಷ್ಟು ಹೊಡೆದ್ರು ಅನ್ನೋದು ಕೇಳಿ ಬೇಕಾದ್ರೆ. ಅವ್ರು ಹೊಡೆದು ಇವು ಕಸ್ಟಮರ್ ಯಾವ್ರೆ ಹೊಡೆದ್ಬಿಟ್ಟು.
ಟಚ್ ಆಯ್ತಾ?
ನೋಡಿ. ಹೌದು ಸರ್, ಟಚ್ ಆಯ್ತು ಸರ್. ಸುಳ್ಳು ಹೇಳ್ಬೇಕು ನಿಮ್ಮ ಹತ್ರ.
ಇವ್ರೆ, ನಿಮ್ದು ಫುಲ್ ಆಟೋನೇ ಹೋದ್ರೆ
ಒಳ್ಳೆ ಟಚ್ ಆಗಿದೆ ಆಗಿದೆ.
ಬಾಡಿ
ಮಾಡ್ಕೊಡ್ತೀನಿ, ನೀವೇ ಏನು ಹೆದರ್ಬೇಡಿ. ನಾನು ಹೇಳೋದಕ್ಕೆ ನಿಮ್ಗೇನಾಗಿಲ್ಲ ಸಂತೋಷ. ಏನು ಓಡ್ ಬಂದ್ಬಿಡ್ತೀರ ಅಂತ ಹೇಳ್ತೀರಲ್ವಾ?
ಅಲ್ಲ ಅಲ್ಲ.
ಗೈಸ್, ಇವರು ಗಾಡಿ ಟಚ್ ಮಾಡೋರಂತೆ. ಇವ್ರ ಗಾಡಿಗೆ ಏನೋ ಆಗಿಲ್ಲ, ಆಗಿತ್ತಾ? ಟಚ್ ಆಗಿದೆ ಮೋಸ್ಟ್ಲಿ. ಇವ್ರ ಗಾಡಿ ಗುದ್ಬಿಟ್ಟು ಬಂದ್ಬಿಟ್ಟವ್ರೆ. ಪಾಪ ಅವ್ರು ನಿಲ್ಸಿಲ್ಲ, ಆಟೋ ಡ್ರೈವರ್ ಪಾಪ ಹಂಗೆ ಬಂದ್ಬಿಟ್ಟಿದ್ದಾರೆ. ಇವ್ರು ಇಲ್ಲಿ ಕಾರವರು ಪಾಪ, ಅವರು ಆ ಡ್ರೈವರು ಇವ್ರ ಹಿಂದೆನೇ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಗೊತ್ತಿಲ್ಲ ಏನಾಯ್ತು ಅಂತ. ಏನೋ ಆಗುತ್ತೆ, ಏನೋ ಮಾಡ್ಕೊಂಡು ನಮಗೆ ಯಾಕೆ ಬೇಕು ಅವ್ರ ಸವಾಸ. ಬನ್ನಿ ನಾವು ಹೋಗೋಣ. ಕುಶಾನಿ ವಯಸ್ಸು ನಾವು ಅಮ್ಮ ಇವಾಗ HP ಗ್ಯಾಸ್ಗೆ ಹೋಗ್ಬಿಟ್ಟು ಏನೋ ಹೆಸರು ಚೇಂಜ್ ಮಾಡ್ಬೇಕಂತೆ.
ಇಲ್ಲ ಇಲ್ಲ, ಅದೇನಂದ್ರೆ ನಿಮ್ಮ ಅಪ್ಪನ ಹೆಸರಲ್ಲಿ ಇತ್ತಲ್ವ ಗ್ಯಾಸ್, ನಾವು ತಗೊಂಡಾಗ ನಿಮ್ಮಪ್ಪ ತೀರ್ಕೊಂಡ್ಮೇಲೆ ಡೆತ್ ಸರ್ಟಿಫಿಕೇಟ್ ಬಂತಲ್ಲ, ನನ್ನ ಹೆಸರು ಚೇಂಜ್ ಮಾಡಿಸಿರ್ಲಿಲ್ಲ.
ಮತ್ತೆ ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಬಂದು ಮಾಡಿಸ್ದೆ ಅದನ್ನು. ಈಗ ಅದು KYC update ಮಾಡಿಸ್ಬೇಕು ನಾನು ಇದಕ್ಕೆ.
ಹ್ಞೂ
ಅದಕ್ಕೆ ಅವತ್ತು ಬಂದು ಮೆಸೇಜ್ ಬಂದು ಒಂದು ವಾರ ಆಯ್ತು, ಅವ್ರು ಅವಾಗಲೇ ಹೇಳಿದ್ರು, ಕುಶಾನಿ ಇದ್ಲಲ್ಲ ಅವಳನ್ನ ಕರ್ಕೊಂಬಂದು ಟೂ ವೀಲರ್ ಮೇಲೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ.
ಹ್ಞೂ
ಅದಕ್ಕೆ ಇವಾಗ ನೀನಿದ್ಯಲ್ವಾ, ಹಂಗೆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ.
ಹಾಂ ಹ್ಞೂ ಹಾಂ
ಇದೊಂದು 10 ನಿಮಿಷ ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ಸರಿ ಆಯ್ತು, ಹೋಗ್ಬಿಟ್ಟು ನಿನ್ KYC ಮುಗಿಸ್ಕೊಂಬ.
ಹ್ಞೂ ಹ್ಞೂ ಓಕೆ.
ಅಯ್ಯೋ ಖುಷಿಯಾಗಿ ಕರ್ಕೊಂಡು ರೋಡ್ ಬರ್ತೀನಿ ಮುಂದೆ ಕಡೆ. ರೋಡ್ ಮುಬ್ಬ ಬೂ ಅಣ್ಣ ಬೂ ಬಾಯ್ ಇಲ್ಲಿ ಕೆಳಗೆ.
ಓ ತೆಗಿ.
ಹಾಂ ನೋಡು ಸ್ಮೈಲ್ ನೋಡು, ಸ್ಮೈಲ್ ನೋಡು, ನಗು ಸ್ಮೈಲ್ ಮಾಡು, ಸ್ಮೈಲ್ ಕುಶಾನಿ. ಏಯ್ ಸ್ಮೈಲ್ ಮಾಡ ಕರೆಕ್ಟಾಗಿ, ಸ್ಮೈಲ್ ಮಾಡಿಲ್ಲಿ. ಈ ಏನು ಸುಮ್ಮನೆ ಕರ್ಕೊಂಬಂದೆ ಗಾಯ್ಸ್, ಇಲ್ಲಾಂದ್ರೆ ಅಲ್ಲೇ ವಟ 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 ಅಂತೇಳಿ ಅಮ್ಮ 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 ಅಂತ. ಅಟ್ಲೀಸ್ಟ್ ಹಿಂಗೆ ಆಚೆ ಒಂದು ರೌಂಡ್ ಹಿಂಗೆ ಕರ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಎಂಡ್ ಆಗ್ತಾನೆ. ನಮ್ಮ ಕರ್ಕೊಂಬಂದಿದ್ದೀನಿ. ಸುಮ್ಮನೆ ತಿರುಗ್ತಾ ಇದ್ದೀನಿ ನಮ್ಮ ಏರಿಯಾನೇ. ರೌಂಡಿಂಗ್ ತೋರಿಸ್ತಾ ಹಿಂಗೆ ಕುಶಾನಿಗೆ ರೌಂಡಿಂಗ್. ಪದೇ ಪದೇ ನನ್ನ ಹೆಜ್ಜೆ ದಾರಿ ತಪ್ಪಿ ನಿನ್ನನೆ ಎತ್ತಕ್ಕೆ ಇದ್ದಕ್ಕಿದ್ದಾಗೆ. ನಾವು ಅಮ್ಮನ ಮಾಂಗಲ್ಯ ಚೈನ್ ಕಟ್ಟಾಗ್ಬಿಡಿತ್ತಲ್ಲ, ಸೊ ಅದಕ್ಕೇನೆ ಅದನ್ನ ಸರಿ ಮಾಡ್ಸೋದಕ್ಕೆ ಇವಾಗ ನಮ್ಮ ತವ್ರ ಮನೆಗೆ ಬಂದಿದ್ದೀವಿ. ಇಲ್ಲ ಅವಾಗ ಅವಾಗ ನಾವು ವಿಸಿಟ್ ಆಗ್ತಾನೆ ಇರ್ತೀವಿ. ಸೊ ಬನ್ನಿ ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ಅದು ಮಾಂಗಲ್ಯ ಚೈನ ಫಿಕ್ಸ್ ಮಾಡಿ ಕೊಡುವ. ಹಾಗೆ ನಾನು ನೋಡ್ತೀನಿ, ನಮ್ಮ ಅಮ್ಮ ನಂಗೆ ಬೇರೆ ಗಿಫ್ಟ್ ಕೊಡ್ತಾರೆ ನಂಗೆ ಇಲ್ಲಿ. ಅಮ್ಮ ನಂಗೆ ಗಿಫ್ಟ್ ಕೊಡ್ಸಮ್ಮ ನೀನು ಏನಾರ ಗೋಲ್ಡು.
ಹ್ಞೂ, ಎಲ್ಲ ಎಲ್ಲ ನಿಂದೆ ತಗೋ.
ನಮ್ಮ ಅಮ್ಮ ನೋಡಿ ಗೈಸ್, ನಂಗೆ ಇದುವರೆಗೂ ನಮ್ಮ ಮನೇಲಿ ಒಂದು ಗೋಲ್ಡ್ ಗಿಫ್ಟ್ ಕೊಡ್ಸಿಲ್ಲ ಗೈಸ್. ನಮ್ಮ ಅಪ್ಪ ಆಗಿಲ್ಲ, ನಮ್ಮ ಅಮ್ಮ ಆಗಿಲ್ಲ, ನಮ್ಮ ಅಕ್ಕ ಒಬ್ಬಳೇ ಕೊಡ್ಸಿರೋದು ನನಗೆ.
ಹ್ಞೂ,
ನೀನು ಯಾರೋ ಕೊಡ್ಸಿಲ್ಲ ನನ್ಗೆ ಗೋಲ್ಡ್ ಗಿಫ್ಟ್ ಕೊಡ್ಸ್ರಮ್ಮ.
ನೀನೇ ಗೋಲ್ಡು, ನಿನಗೇನ್ಕೋ ಗೋಲ್ಡು?
ಗೋಲ್ಡ್ ಕೊಡ್ಸೋದೇ ಖುಷಿ ಆಗೋಯ್ತು ನಮ್ಗೆ ಗೈಸ್. ಖುಷಾನಿ ಏನು ಬೇಕಮ್ಮ ನಿಂಗೆ? ಕಿವಿಗೆ ಬೇಕಾ?
ಕತ್ತು.
ಕತ್ತಿಗೆ ಬೇಕಾ? ಅಯ್ಯೋಯ್ಯೋ ಕುಶಾನಿ, ಹ್ಞೂ ಕಾಲು ಗೆಜ್ಜೆ ಬೇಕು ಅಂತ ತಗೊಂಬಿಡು. ಕಾಲು ಗೆಜ್ಜೆ
ಅವರಮ್ಮ ಬೇಡ ಅವೇ ಅಂದ್ಲು.
ಬೇಡ ಅಂದ ಮತ್ತೆ ಬಿಡು ಬಿಡು, ಬೇಡ ಅಂದರೆ ಬೇಡ.
ಹ್ಞೂ, ಬೇಕಾ?
ನೈಸ್.
ಬೇಕಾ?
ಯಾವ್ದಾರು ತೊಗೊಂಡು ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಮಂಗಲ ಚೈನ್ ನೋಡ್ತೀರಾ?
ಇಲ್ಲಿ ಕಟ್ಟಾಗ್ಬಿಟ್ಟಿದ್ದು.
ಇದು ಗೋಲ್ಡಾ ಏನು? ನಾನು
ಗೋಲ್ಡ್ ಅಲ್ಲ.
ಗೋಲ್ಡ್ ಅಲ್ವಾ?
ಇದು ಪೀಸ್ ಇದೆಯಲ್ಲ, ಈ ಪೀಸ್ ತೆಗೆದ್ಬಿಟ್ಟು
ಗೋಲ್ಡೆ ಗೋಲ್ಡೆ ಗೈಸ್, ಗೋಲ್ಡೆ ಗೈಸ್. ನೋಡಿ ಗೈಸ್, ಕುಶಾನಿ ನೆಕ್ಲೆಸ್ ಹೆಂಗಿದೆ. ಕುಶಾನಿ, ಇದು ಆಟ ಸಾಮಾನಲ್ಲ ನಮ್ಮ ಹುಡುಗಿರ್ದು ಹಾಕ್ಬಿಡಿಯಾ?
ಅಲ್ಲ, ಅವಳ ನೆಕ್ ಕಾಣಿಸಲ್ಲ ಅದರಲ್ಲಿ.
ಹೌದವಾ? ಇವಳು ನೆಕ್ಲೆಸ್ ನೋಡಿ ಗೈಸ್ ಹೆಂಗಿದೆ ಕುಶಾನಿ ನೆಕ್ಲೆಸ್.
ಅವಳ ನೆಕ್ಕೆ ಕಾಣಿಸಲ್ಲ.
ಬಡಕೊಡು ಒಪ್ಪಣ ಬೇಡ. ಹಾಂ ಹಾಂ, ಇದು ಚೆನ್ನಾಗಿದೆ ನೋಡಮ್ಮ. ಈ ಡಾಬಾ ಏನಿದು? ಇದು ನೆಕ್ಲೆಸ್ಗೆ
ಕತ್ತಿಗೆ ಹಾಕೋದು
2 in 1, 2 in 1.
2 in 1. ಏನು ಡಾಬ್ ಆಗುತ್ತೆ ಅದು?
ಬಾಜು ಬಂದು ವಿತ್ ನೆಕ್ಲೆಸ್ ಎರಡು ಬರುತ್ತೆ.
ಬಾಜುಬಲ್ಲಿ ಅಂದರೆ ಕೈಗೆ ಹಾಕೊಬೋದು, ಕತ್ತಿಗೆ ಹಾಕೊಬೋದಾ?
ಕೈಗೆ. ಅವಳು ಬ್ರೇಸ್ಲೆಟ್ ಅಂತ ಹಾಕೊಂತವಳು ಅವಳು.
ಕುಶಾನಿ ಬ್ರೇಸ್ಲೆಟ್ ಅಲ್ಲಮ್ಮ ಇದು. ಇದು ಚೆನ್ನಾಗೈತೆ ನೋಡು, ಚೆನ್ನಾಗಿದೆ ಕುಶಾನಿ.
ಎಲ್ಲ
ಆ ಕುಶಾನಿ ಹಾಕು.
ಕತ್ತಿತ ಮೇಲೆ.
ಸೂಪರ್.
ಇದೇನು ರೆಡ್ಡು ಕರಿಮಣಿ
ಅವಳ
ರೂಬಿ ಬೀಡ್ಸ್.
ರೂಬಿ ಬಿಕ್ಸ್ ಹೀಗೆ ಕುಶಾನಿ ಗೈಸ್. ಅದನ್ನ ಅವಳ ಆಟ ಸಾಮಾನು ಅನ್ಕೊಂಬಿಡೋಣ ಗೈಸ್. ವಾಚ್ ಅಂತೆ, ವಾಚ್ ಅನ್ಕೊಂಬಿಡೋಳೆ, ಗೋಲ್ಡ್ ಅದು.
ಅದು ವಾಚ್ ಅಲ್ಲಮ್ಮ.
ಸೊ ಗೈಸ್, ನಾನಾದರೂ ಚೈನ್ ತೊಗೊಳೋಣ ಅಂತ ಅಂದ್ಕೊಂಡೆ. ಸೊ ಈ ಚೈನ್ಗಳೆಲ್ಲ ಅದು ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ. ಯಾವುದಿದೆ ನಾನು ನೋಡಿದೆ, ಎಲ್ಲ ಡಿಸೈನ್ ಒಂದೇ ಥರ ಇದೆ. ನೋಡ್ಬಿಡಿ, ನೆಕ್ಸ್ಟ್ ಯಾವಾಗಾರ ಬಂದರೆ ಹೇಳಿ, ಫೋನ್ ಹಾಕಿ. ಈ ಕಡ್ಗ ತೊಗೊಬೇಕು ಅಂದ್ಕೊಂಡಿದ್ದೀನಿ ಗೈಸ್, ನೋಡೋಣ. ಸದ್ಯಕ್ಕೆ ಬೇಡ, ಬೋಣ.
ಹಿಡ್ಕೊಳ್ಳಿ.
ನಿಂಗೆ ಏನು ಬೇಕು? ಪಾನಿಪುರಿ ಅದೇ. ಸೊ ಗೈಸ್, ಇಲ್ಲಿ ಪಾನಿಪುರಿ ಚೆನ್ನಾಗಿರುತ್ತೆ ನಮ್ಮ ಮನೆ ಹತ್ರ.
ಏನ್ ಬೇಕು? ಪಾನಿ.
ಸೊ ಅದಕ್ಕೆ ನಮ್ಮಮ್ಮ ತಿನ್ನಬೇಕು ಅಂತ ಅಂದರು, ಕೇಳಿದೆ ತಿನ್ನಬೇಕು ಅಂದರು, ಅದಕ್ಕೆ ನಾನು ನಿಲ್ಸಿ ಇಲ್ಲಿ. ಹ್ಞೂ, ಪಾನಿಪುರಿ ತೊಗೊಂಬಂದು ಬನ್ನಿ ಗೈಸ್. ನಮಗಂತೂ ಆ ಭಾಗ್ಯ ಇಲ್ಲ ತಿನ್ನೋ ಭಾಗ್ಯ. ಅಟ್ಲೀಸ್ಟ್ ನೋಡ್ಬಿಡೋರ ಕಣ್ ತುಂಬ್ಕೊಳ್ಳೋಣ. ಇದು ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತೈತೆ ಗೈಸ್. ಕುಶಾನಿ ತಿಂದೋಳೆ ಗೈಸ್ ಪಾನಿಪುರಿನ. ಹಾಂ, ನಾನು ತಿನ್ನಂಗಿಲ್ಲ ಬಿಡಂಗಿಲ್ಲ. ತಿಂದಷ್ಟೇ ಖುಷಿ ಆಯ್ತು ಗೈಸ್. ಪರವಾಗಿಲ್ಲ, ಸಿಕ್ಸ್ ಪ್ಯಾಕ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ ಎಲ್ರಿಗೂ. ನೋಡಿ ಇವಳು ನೋಡಿ, ಹ್ಞೂ ಅಂತ ಅನ್ಕೊಂಡು ಅನ್ಕೊಂಡು ತಿಂತಾವಳೆ. ತಿನ್ನಮ್ಮ ಆಯ್ತು. ಸೊ ಗೈಸ್, ನಿಮಗೆ ಅಕಸ್ಮಾತ್ ಈ ವೆದರಲ್ಲಿ ನಿಮ್ಗೇನು ತಿನ್ನಬೇಕು ಅಂತ ಅನ್ಸುತ್ತೆ? ನನಗಂತೂ ಪಾವ್ ಬಜ್ಜಿ ಮತ್ತು ಈ ಗೋಬಿ ಮಂಚೂರಿ ಮತ್ತು ಪಾನಿಪುರಿ ಈ ಚಳಿಲಿ ತಿನ್ನಬೇಕು ಅಂತ ಅನ್ಸುತ್ತೆ ಗೈಸ್. ನಿಂಗೆ ಅನ್ಸುತ್ತೆ ತಿನ್ನಬೇಕು ಅಂತ?
ನನಗೆ ಗೋಬಿ, ಡ್ರೈ ಗೋಬಿ, ಗೋಬಿ ತಿನ್ಬೇಕನ್ಸುತ್ತೆ.
ಹೌದಾ? ಕುಶಾನಿಗೆ ಸರಿ, ಅವಳು ಸರಿ ತಿನ್ಬೇಕು ಅನ್ಸುತ್ತೆ, ಗೋಧಿ ಹಸಿಟ್ಟು ಸರಿ.
ಕುಶಲಿಗೆ ಏನ್ ಬೇಕು?
ಸೊ ಗೈಸ್ ಓಕೆ, ಈ ಡೈಲಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then be watching.
hmm.
Tata, signing off. See you next vlog. Bye, see you.